ಹಾಸನ ಜಿಲ್ಲೆಗೆ ಸರ್ಕಾರ ಎಷ್ಟು ಅನುದಾನ ಬಿಡುಗಡೆ ಮಾಡಿದೆ ಎಂಬ ಲೆಕ್ಕವನ್ನ ಜನತೆಗೆ ತೋರಿಸಿ, ಕೇವಲ ಶಂಕುಸ್ಥಾಪನೆಯ ಕಲ್ಲು ಹಾಕಿ ಜನರ ಕಣ್ಣ ತಿರುಗಿಸಬೇಡಿ ಎಂದು ಬಿಜೆಪಿ ಮುಖಂಡ ಜಿ ದೇವರಾಜೇಗೌಡ ಅವರು ವಾಗ್ದಾಳಿಯನ್ನ ನಡೆಸಿದರು. ಅರಸೀಕೆರೆಯಲ್ಲಿ ನಡೆಯುವ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಸಚಿವರ ಸಮಾವೇಶಕ್ಕೆ ಭಾರಿ ವೆಚ್ಚವಾಗ್ತಿದೆ. ಇದು ಸರ್ಕಾರಿ ಸಮಾವೇಶವೋ ಕಾಂಗ್ರೆಸ್ ಪಕ್ಷದ ರಾಜಕೀಯ ಪ್ರಚಾರವೋ ಎಂದು ಅವರು ಪ್ರಶ್ನಿಸಿದರು. ಕೇವಲ ಶೋಕಿ ಮಾಡಲು ಬರುವ ಬದಲು ಹಾಸನ ಜಿಲ್ಲೆಗೆ ಬಿಡುಗಡೆ ಮಾಡಿದ ಅನುದಾನದ ಶ್ವೇತಪತ್ರ ನೀಡಬೇಕು. ಅಧಿಕಾರಿಗಳಿಂದ ಹಣ ವಸೂಲಿ ಮಾಡುವ ಪದ್ಧತಿಯನ್ನ ಕೂಡ ದೇವರಾಜೇಗೌಡ ಪ್ರಶ್ನಿಸಿದರು. ಅನುಷ್ಠಾನಕ್ಕೂ ಹಣವಿಲ್ಲದೆ ಕಲ್ಲು ಹಾಕುವುದು ಅನೈತಿಕ. ಹಾಸನದ ಜನರನ್ನು ಮೂರ್ಖರೆಂದು ಭಾವಿಸಬೇಡಿ ಎಂದು ಎಚ್ಚರಿಸಿದರು.
ಯಾವ ನೈತಿಕತೆ ಇದೆ ಅಂತಂತ ಹೇಳಿ ನಿಮ್ಮ ಸಚಿವ ಸಂಪುಟ ಅರಸೀಕೆರೆಗೆ ಬರ್ತೈತೆ, ತೋರಿಸಿ. ನೀವು ಅದೇ ವೇದಿಕೆ ಮೇಲೆ ಶ್ವೇತಪತ್ರ ಬಿಡುಗಡೆ ಮಾಡಿ, ಈ ಹಾಸನ ಜಿಲ್ಲೆ ಕೊಡುಗೆ ಏನು ಅಂತಂತೇಳಿ. ಇದು ನನ್ನ ಕೊಡುಗೆ, ಈ ಕಾಲೇಜ್ ನಂದು, ಈ ಹಾಸ್ಪಿಟಲ್ ನಿಂದು, ಈ ಬಸ್ ಸ್ಟ್ಯಾಂಡ್ ನಂದು, ಈ ರಸ್ತೆ ನಂದು, ಯಾವ್ದಿದೆ ನಿಮ್ದು? ಬೊಮ್ಮಾಯಿ ಸರ್ಕಾರ ಇದ್ದಾಗ ಅನುದಾನ ಬಿಡುಗಡೆ ಮಾಡ್ತು, ಕುಮಾರಸ್ವಾಮಿ ಇದ್ದಾಗ ಕಾಲೇಜ್ ಮಂಜೂರಾತಿ ಆಯ್ತು, ಇವತ್ತಾಯ್ತೈತೆ. ಈ ಶಂಕುಸ್ಥಾಪನೆ ಮಾಡಕ್ ಆ ಮೂಲೆ ಬರ್ತಾ ಇದ್ದೀರಾ? ಯಾವ ಮೂಲೆಗೆ? ಅರಸೀಕೆರೆ ಮೂಲೆಗೆ, ಅರಕಲಗೂಡು ಮೂಲೆಯಿಂದ ಹೋಗ್ಬೇಕು ಜನ. ಒಂದೊಂದು ಕ್ಷೇತ್ರಕ್ಕೆ 50-50 ಬಸ್ಗಳು. ಯಾರ ಮನೆ ದುಡ್ಡು ಸ್ವಾಮಿ? ಕಟ್ಟಿ ಯಾರು ಇದಕ್ಕೆ ಯಾರು ಕಟ್ತಾ ಇದಾರೆ ಅಂತ ಹೇಳಿ ನಮ್ಗೆ ಅದೊಂಚೂರು ಮಾಹಿತಿ ಬರ್ಲಿ. ನನ್ನ ಆಗ್ರಹ ಇಷ್ಟೇ, ಕಾರ್ಯಕ್ರಮಕ್ಕೆ ಬಸ್ಸಿಗೆ ಕಟ್ತಾರ ದುಡ್ಡು, ಅಡಿಗೆ ಮಾಡ್ತಾರ ದುಡ್ಡು, ಡಯಾಸಿ ಕೊಡ್ತಾರ ದುಡ್ಡು, ಹಾರ ತುರಾಯಿ ಕೊಡ್ತಾರ ದುಡ್ಡನ್ನ ನೀವು ಶ್ವೇತಪತ್ರ ಬಿಡುಗಡೆ ಮಾಡಿ. ನಿಮ್ಮ ಪಕ್ಷದ ಏಕತೆಗಳು ಗೊತ್ತಾಗ್ತದೆ, ಯಾರ್ಯಾರು ಕೊಟ್ಟವ್ರೆ ಅಂತ ಹೇಳಿ. ಅದಕ್ಕೆ ಅಧಿಕಾರಿಗಳು ದಂಡೆಲ್ಲ ಬರೋದಲ್ಲಿ, ಓಹೋ ಏನು ಈ ಅಧಿಕಾರಿಗಳು ನೋಡ್ಬೇಕಲ್ಲಿ, ಮುಖ್ಯಮಂತ್ರಿಗಳು ಬರ್ತಾರೆ, ಎಲ್ಲ ಕಟ್ಟುನಿಟ್ಟಿನಿಂದ ಇರಬೇಕು, ಎಲ್ಲ ಶಿಸ್ತುಬದ್ಧವಾಗಿರ್ಬೇಕು, ಕಾರ್ಯಕ್ರಮ ನಡಿಬೇಕು, ಯಾರು ಆ ಕಡೆ ಈ ಕಡೆ ಹೋಗ್ಬಾರ್ದಲ್ಲಿ. ನಾವ್ ಇನ್ನೇನ್ ಪದ ಉಪಯೋಗಿಸ್ಬೇಕು ಅಧಿಕಾರ ವರ್ಗಕ್ಕೆ ಇವ್ರಿಗೆ ಹೇಳಿ? ಏನ್ ಯಾವ ಪದ ಉಪಯೋಗಿಸ್ಬೇಕು ಹೇಳಿ ನಾವ್ ಇವ್ರಿಗೆ? ಇಂಥ ವ್ಯವಸ್ಥೆಯಲ್ಲಿ ಇರುವಂತ ಈ ಒಂದು ಸರ್ಕಾರ ದಂಡು ದಾಳಿ ಕಟ್ಕೊಂಡು ಹಾಸನ ಜಿಲ್ಲೆ ಬರ್ತದೆ ಅಂತ ಏನು ನಡೆಯಲ್ಲ. ನಿಮ್ಮ ಅವನತಿ ಸ್ಟಾರ್ಟ್ ಆಗಿದೆ. 90 ಭಾಗ ಮುಗಿದಿನ 10 ಭಾಗದಲ್ಲಿ ಇದ್ದೀರಾ. ಇಡೀ ರಾಜ್ಯದಲ್ಲಿ ಮುಳುಗಡೆ ಆಗ್ತದೆ. ಒಬ್ಬ ನಾಯಕರು ನನ್ನ ಮುಖ್ಯಮಂತ್ರಿ ಪದವಿ ಉಳಿಸಿ, ನಮ್ಮ ಮುಖ್ಯಮಂತ್ರಿ ಪದವಿ ಉಳಿಸಿ, ಮುಖ್ಯಮಂತ್ರಿ ಪದವಿ ಉಳಿಸಿ. ಅದಕ್ಕೆ ಬೆಳಗ್ಗೆ ಎದ್ದ ಅಹಿಂದ ಜಪ, ಅಹಿಂದ ಮಠಾಧೀಶರ ಜಪ, ಅವ್ರು ಬೇಕಾದಂತ ವರ್ಗದವ್ರಿಗೆ ಎಲ್ಲಾರು ಕ್ರೋಢೀಕರಣ ಮಾಡೋದಲ್ಲಿ. ಇನ್ನೊಬ್ಬ ಮಹಾನ್ ನಾಯಕ ದೇವೇಗೌಡರಿಗೂ ಅರಾತುರ ಹಾಕ್ಬಿಟ್ಟವ್ರು ಹೋಗ್ಬಿಟ್ಟಲ್ಲಿ.
ನಮಗೆ ಮುಖ್ಯಮಂತ್ರಿ ಕೊಡಿ, ಮುಖ್ಯಮಂತ್ರಿ ಕೊಡಿ. ಇನ್ನು ಯಾರ್ಯಾರು ಮಾಡಿ ಪ್ರೆಸ್ ಮೀಟ್ ಅಲ್ಲಿ ಇತ್ತು, ವಿಡಿಯೋ ಸಮೇತ ಬಿಡುಗಡೆ ಮಾಡ್ತೀನಿ ನಾನು ಅಲ್ಲಿ. ಒಬ್ರು ಮುಖ್ಯಮಂತ್ರಿ ಉಳಿಸಿ ಅಂತ, ಇನ್ನೊಬ್ರು ಮುಖ್ಯಮಂತ್ರಿ ಕೊಡಿಸಿ ಅಂತ. ಈ ವ್ಯವಸ್ಥೆ ಬಂದು ಕುಂತು ಚಿತ್ರಾನ್ನ ಕೊಟ್ಟಿದೆ ಕಾಂಗ್ರೆಸ್ ಪಕ್ಷ ಅಲ್ಲಿ. ಯಾವ ನೈತಿಕತೆ ಇಟ್ಕೊಂಡು ನೀವು ಹಾಸನ ಜಿಲ್ಲೆ ಬಂದು ನಿಮ್ಮ ಪಕ್ಷ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ? ಅವಶ್ಯಕತೆ ಇದೆಯಾ ನಿಮ್ಗೆ? ಯಾಕೆ ಜನರ ತಲೆ ಮೇಲೆ ಹೊಡಿತಾ ಇದ್ದೀರಾ ಅಲ್ಲಿ? ಇವತ್ತು ಮೊನ್ನೆ ಕಂದಾಯ ಸಚಿವರಿಗೆ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ ನಾನಲ್ಲಿ, ಈ ಸರ್ಕಾರದ ಮೇನ್ ಪ್ರಮುಖ ನಾಯಕರಲ್ಲಿ ಫೋನ್ ಪೇ ದುಡ್ಡು ತಗೋತಾರಲ್ಲ ಸ್ವಾಮಿ. ಹೋದ ಪ್ರೆಸ್ ಮೀಟ್ ಬಿಡುಗಡೆ ಮಾಡಿದೆ ನಾನು. ಫೋನ್ ಪೇಲಿ RIVAಗಳು, ತಹಸೀಲ್ದಾರ್, ಹಾಸನ ತಹಸೀಲ್ದಾರ್ ನೋಡಿದ್ವಿ ಹಣೆ ಬರ ಏನೇನಾಗೈತೆ ಅಂತ ಹೇಳಿ. ಯಾವ ವ್ಯವಸ್ಥೆಗೆ ಹೋಗಿದೆ ನಿಮ್ಮ ಇಲಾಖೆ ಅಧಿಕಾರಿಗಳದ್ದು? ರಾತ್ರಿ ಒಬ್ಬ ಬಂದ್ಗೆ ಕಾರ್ ಹೊಡೆದಾಕ್ತಾನೆ, ಬೆಳಗ್ಗೆ ಎದ್ದು 50 ಲಕ್ಷ 1 ಕೋಟಿ ಕೊಡು ಅಂತ ಬರ್ತಾನೆ, ಬೆಳಗ್ಗೆ ಇನ್ನೊಬ್ರು ಹಿಡ್ಕೋತಾರೆ ಅಲ್ಲಿ. ಸೊ ಇಂಥ ವ್ಯವಸ್ಥೆಯಲ್ಲಿ ಇರುವಂತ ಇಂಥ ಅಧಿಕಾರಿ ವರ್ಗ ನೀವು ಹಾಸನ ಜಿಲ್ಲೆ ಮಾಡಿಕೊಂಡು ವಸೂಲಿ ಮಾಡಕ್ ಮಡಿಕೊಂಡು ನೀವು ಹಾಸನ ಜಿಲ್ಲೆಗೆ ಕಾರ್ಯಕ್ರಮ ಮಾಡ್ಬೇಕಂತ ಬರ್ತೀರಲ್ಲ, ನಿಮ್ ನೈತಿಕತೆ ಇದೆಯಾ ನಿಮ್ಗೆ? ಹೇಳಿ. ನಿಮ್ಗೆ ನೈತಿಕತೆ ಇದ್ರೆ ದಯಮಾಡಿ ಯಾವತ್ತು ಶ್ವೇತಪತ್ರವನ್ನು ಬಿಡುಗಡೆ ಮಾಡಿ. ನಂತರ ನಾವು ನೀವು ಭೇಟಿ ಆಗೋಣ. ಸಾಧ್ಯವರೆಲ್ಲ ಒಂದ್ ಕಡೆ ಮುಖಾಮುಖಿ ಭೇಟಿ ಆದ್ರೆ, ಸಿದ್ದರಾಮಯ್ಯ, DK Shivakumar ಸಚಿವ ಸಂಪುಟ ಎದುರುಗಡೆ ಬಂದ್ರೆ ಅವರ ಅಭಿವೃದ್ಧಿ ಏನು ಅಂತ ಹೇಳಿ ನಾನು ಒಂದೊಂದಾಗಿ ಕೌಂಟರ್ ಕೊಡ್ತೀನಿ ಅವ್ರಿಗೆ. ಆ ತಾಕತ್ತಿರೋ ಬಹಿರಂಗ ವೇದಿಕೆಗೆ ಸಿದ್ಧವಾಗ್ಲಿ ಅವರು. ಅದರಿಂದ ನಿಮ್ಗೇನ ಕಿಂಚಿತ್ತು ಮಾನ ಮರ್ಯಾದೆ ಏನಾರು ಸರ್ಕಾರಕ್ಕಿದ್ರೆ ಈ ಕಾರ್ಯಕ್ರಮ ಇಲ್ಲೇ ಮುಟುಗೊಳಿಸ್ಬಿಟ್ಟು ಜನರ ಅಭಿವೃದ್ಧಿ ಬಗ್ಗೆ ಗಮನ ಕೊಡಿ. ಅಲ್ಲಿ ಖರ್ಚು ಮಾಡಕ್ ಪ್ಲಾನ್ ಮಾಡ್ಕೊಂಡಿದಾರಲ್ಲ, ಆ ದುಡ್ಡು ರೈತರಿಗೆ ಹಂಚಿ. ಮಳೆ ಬೆಳೆ ಹಾನಿಯಾಗಿ ಇವತ್ತು ರೈತ ಮನೆ ಗೋಡೆಗಳು ಕುಸಿದು ಬಿದ್ದೋಯ್ತಾವೆ, ರೈತ ಜಮೀನು ಕೊಚ್ಚೋಯ್ತೈತಿ, ಇವತ್ತು ರಸ್ತೆಗಳು ಗುಂಡಿ ಬಿದ್ದೋಯ್ತಾವೆ. ನಿಮ್ ಯೋಗ್ಯತೆಗೆ ಒಂದು ಆನೆ ಕಾರಿಡಾರ್ ಮಾಡಕ್ ಕಂಪ್ಲೀಟ್ ಮಾಡಕ್ ಆಗ್ಲಿಲ್ಲ. 25 ಜನ ಮಿನಿಸ್ಟರ್ ಬಂದು ನೋಡ್ಕೊಂಡು ಹೋದ್ರು ಅಲ್ಲಿ, ಈವನ್ ಟುಡೇ ಆಗ್ಲಿಲ್ಲ. ಆಗ್ತದೆ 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 ಆಗ್ತದೆ, ಏನಾಗ್ತೈತೆ ಅಲ್ಲಿ? ಎಷ್ಟು ಜನ ಬಂದ್ರು? ನಾಳೆ ಬೆಳಿಗ್ಗೆ ಉದ್ಘಾಟನೆ ಆಗ್ತದೆ ಅಂದ್ರೆ ಬ್ರಿಡ್ಜು ಅಲ್ಲಿದು ಬತ್ತು ಇಲ್ಲಿದು ಬತ್ತು, ಬೆಳಗ್ಗೆ ಬಂದಿನಿ, ಬೆಳಗ್ಗೆ ಟೇಪ್ ಕಟ್ ಮಾಡೋದೆ ಅಂತ ಅಂದ್ರು. ಪ್ರೆಸ್ ಮೀಟ್ ಮಾಡಿದ್ದೇ ಮಾಡಿದ್ದು ಕೆಲವು ನಾಯಕರುಗಳೆಲ್ಲ ಬಂದಿಲ್ಲ. ಇವತ್ತು ಕೂಡ ಜನ ಸಂಕಷ್ಟದಲ್ಲಿದ್ದಾರೆ. ನನ್ನ ಕ್ಷೇತ್ರಕ್ಕೆ ಇವತ್ತು ರೇವಣ್ಣದ ಒಂದ್ ಕಡೆ ಕಾಟ ಆಯ್ತು ಅಂತ ಇವ್ರದ್ದು ಒಂದ್ ಕಡೆ ಕಾಟ. ಅಲ್ಲಿ ಯಾವ ಕಡೆ ಡೆವಲಪ್ಮೆಂಟ್ಸ್ ಬಗ್ಗೆ ಅಲ್ಲ, ಅಲ್ಲಿ ಅಧಿಕಾರಿಗಳಿಗೆ ನೀನ್ ಇಷ್ಟ ಬಂದ್ ಕೊಡು, ನೀನ್ ಇಷ್ಟ ಬಂದ್ ಕೊಡು, ಏ ನನ್ ಕಡೆ ಇಷ್ಟು ಕೆಲಸ ಮಾಡು, ನನ್ ಕಡೆ ಇಷ್ಟು ಕೆಲಸ ಮಾಡು, ಇಂಥ ವ್ಯವಸ್ಥೆನೆ ಬಿಟ್ಟಿದ್ದಾರೆ ಸಿದ್ದರಾಮಯ್ಯನವರೇ. ಮೊದಲು ನಿಮ್ಮ ಈ ಕೊಳಕು ಜಾಗವನ್ನ ಕ್ಲೀನ್ ಮಾಡಿ ಫಸ್ಟ್. ಈ ಜಾಗ ಕ್ಲೀನ್ ಮಾಡಿದ್ರೆ ಯಾವತ್ತರ ಒಂದಿವ್ಸ ನಿಮ್ಗೆ ಹಾಸನದಲ್ಲಿ ಜಾಗ ಸಿಗ್ತಾರೆ ಬಂದು ನೋಡ್ಕೊಂಡು ಹೋಗಕ್ಕೆ. ಇಲ್ಲ ಅಂದ್ರೆ ಜನ ಚೀಮಾರಿ ಆಗ್ತಾರೆ. ಇನ್ನು ಮುಂದಿನ ದಿನಗಳಲ್ಲಿ ಕಪ್ಪು ಬಾವುಟ ಹಿಡಿಯೋದು ತುಂಬಾ ದೂರ ಏನಿಲ್ಲ. ಜನಗಳ ಬಗ್ಗೆ ಕಾಳಜಿ ವಹಿಸಿ ನಿಮ್ಮ ನಂಬಿ ಮತದಾರರ ಮತ ಕೊಟ್ರಲ್ಲ, ಅವ್ರು ಉಳಿಸ್ಕೊಳ್ಳುವಂತ ಕೆಲಸವನ್ನು ಮಾಡಿ ನೀವು. ಹಾಗಾಗಿ ನಾನು ಕೊನೆಯದಾಗಿ ಹೇಳ್ತೀನಿ, ನಿಮ್ಗೆ ನೈತಿಕತೆ ಇದ್ರೆ ಯಾವುದೇ ಕಾರಣಕ್ಕೂ ಹಾಸನ ಜಿಲ್ಲೆ ನೀವು ನಿಮ್ಮ ಮಂತ್ರಿಮಂಡಲ ಕಾಲಿಡಬಾರ್ದು.
ಅಧಿಕಾರಿಗಳೆಲ್ಲ ಹೋಗ್ತಾ ಇರ್ತಾರಲ್ಲ ಸರ್ಕಾರಿ.